ಅವ್ವ ಹೋಗಿದಾ?
ಹ್ಞೂ ಹೋಗಿದೆ ಕಣಪ್ಪ, ಹೋಗಿದೆ.
ಏನಂದ್ರವ, ಒಪ್ಕೊಂಡ್ರ?
ಓಲಲ್ಲ ಓಲೆ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ಅಲ್ಲ ಏನೋ ಅಂತಿದ್ರಂತೆ, ಹಂಗಾಯ್ತು ಕತೆ. ಬುದ್ಧಿ ಇರಲ್ಲ ನಿನಗೆ ಒಂಚೂರುವೆ? ಬುದ್ಧಿ ಇಲ್ವಾ ಹೇಳು?
ಅದಕ್ಕವ ಅದಕ್ಕೆ ಹಂಗಂದಿಯೇ?
ಇನ್ನೇನು ಇನ್ನೇನು ಅಲ್ಲ, ನನ್ನ ಕಳಿಸ್ಬಿಟ್ಟು ಮಾನ ಮರ್ಯಾದೆ ಕಳಿಬೇಕು ಕಳಿಸ್ಬೇಕು ಅಂತ ಮಾಡಿದ ಅವ್ರ ಕೈಲಿ ಉಗಿಸ್ಬೇಕು ಅಂತ ಉಗಿಸ್ಬೇಕು ಅಂತ ಮಾಡಿದ್ಲ ನೀನು. ನೀನು ಎತ್ತಿಗೆ ಬೆಂಕಿ ಕಂದರು ನನ್ನ ಮಾನ ಮರ್ಯಾದೆ ಕಳಿಸ್ಬೇಕು ಅಂತ ಮಾಡಿದ್ಯಲ್ಲೋಪ ನನ್ನ ಮಗನೇ. ಹೋಗು ಹೋಗು, ನಿಮ್ಮಂಥ ಮಕ್ಕಳನ್ನ ಎತ್ಬಿಟ್ರೆ ಒಳ್ಳೆ ತಂದೆ ತಾಯಿಗೆ ಒಳ್ಳೆ ಕಿರುಟಕತೆ.
ಅವ್ವ ಏನಾಯ್ತು ಅಂದ್ಬಿಟ್ಟು ಹೇಳು ನೀನು.
ಕಣ್ಣು ಎತ್ತುವೆ ಎಷ್ಟು ಮಟ್ಟಿಗೆ ಉಗಿದ್ ಕಳ್ಸ್ರು ಗೊತ್ತವ ಅಮ್ಮನ ಒಯ್ನುವೆ. ನನ್ನ ಮಗಳು ಮದುವೆ ಮಾಡ್ಕೊಳಕ್ಕೆ ಏನು ಯೋಗ್ಯತೆ ಇದೆ ಅಂದ್ಬಿಟ್ಟು ಕ್ಯಾಕರ್ಸಿ ಮಕ್ಕು ಉಗಿದ್ರು.
ಅಲ್ಲ ಕಣವ, ಹಂಗನ್ನುವೆ ಅಚ್ಚುಕಟ್ಟಾಗಿ ನೋಡ್ಕೊತೀವಿ ಮಾಡ್ಕೊಡಿ ಅಂತ.
ಇನ್ನೇನು ಅಚ್ಚುಕಟ್ಟಾಗಿ ನೋಡ್ಕೊಳಕ್ಕೆ ನಿನ್ನ ಮಗಳನ್ನ ಕೂಲಿ ಕಳಿಸ್ತೀವಿ ಕಂಬಳ ಕಳಿಸ್ತೀವಿ ಕಣಪ್ಪ ಅನ್ನಕ್ ಹೋಗಿದ್ನಾ? ನಾನು ಹಂಗೆ ಅಂದಿದ್ದು, ಬಡ್ಸ್ತನ ಇದ್ರು ನಾವು ಅಚ್ಚುಕಟ್ಟಾಗಿ ನೋಡ್ಕೊತೀವಿ ಮಾಡ್ಕೊಡಿ ಅಂತ ಅಂದಿದ್ಕೆ ಮನಿಲ್ಲ ಏನಿಲ್ಲ, ಕೂತ್ಕೊಳಕ್ ಒಂದು ಅಂಗೈನಾಗ್ಲ ಜಾಗಿಲ್ದ ಸಿಕ್ಕಿಲ್ಲ ನಿಮ್ಗೆ ಯಾಕೆ ಅವೆಲ್ಲವ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಗತ್ಕಟ್ಟವ್ರು ಅಂತ ಚಂದಾಗಿ ಉಗಿದ್ ಕಳ್ಸಿದ್ಲು ಕಲ. ಅವ ಅಮ್ಮನ ಒಯ್ನು ಇಬ್ರು ಸೇರ್ಕೊ ಉಗಿದ್ರು. ಅದೇ ಇಬ್ರು ಕೈಲಿ ಉಗಿಸ್ಕೊಬರಂಗೆ ಮಾಡ್ಬಿಟ್ಟಲ್ಲ ನೀನು. ನೀನು ಥೂ ಹೋಗು. ನನ್ಗಂತೂ ನಿಜವಾಗ್ಲೂ ಭಾಳ ಅವಮಾನ ಕಲ, ಇರ್ನೇ ಬೇಡ್ದು ನಾನು ಜೀವ ಮಡಿಕೊಂಡು ನಾನು.
ಓ ಹಂಗನ್ಬೇಡ, ಸುಮ್ಮನಿರವ ನೀನು. ಅದಕ್ಕೆ ಹಂಗಂದಿಯ ನೀನು?
ಇನ್ನೇನಂದರು ಇನ್ನೇನಂದರ್ಲ ಅನ್ಬೇಡ ಅಂತಿದೆಯಲ್ಲ, ನನಗೆ ಎಷ್ಟು ಬೇಜಾರಾಕಿಲ್ಲ ನನಗೆ ಎಷ್ಟು ಬೇಜಾರಾಕಿಲ್ಲ ಹೇಳು. ಅಲ್ಲ ಬೇಜಾರಾಕಿಲ್ವ? ಇಬ್ರು ಗಂಡು ಎಡ್ತು ಸೇರ್ಕೊಂಡು ಇಬ್ರು ಚೆನ್ನಾಗಿ ಉಗ್ದಿ ಉಪ್ಪಾಕೋದ್ರಲ್ಲ, ನನಗೆ ಎಷ್ಟು ಬೇಜಾರದದು.
ಹ್ಮ್, ಹಂಗಂದ್ರವ ಹ್ಞೂ ಸರಿ ಬಿಡು, ನೀನು ತಲೆಗೆಡ್ಸ್ಕೊಬೇಡ. ಹೇಳೋದು ಕೇಳಿದ್ಯಲ್ಲ, ಇನ್ನು ಮುಂದೆ ಏನು ಮಾಡಬೇಕು ಅಂತ ನಂಗೆ ಗೊತ್ತು, ನಾನು ಮಾಡ್ತೀನಿ ಸುಮ್ಮನಿರು.
ಏನು ಮಾಡಿ?
ಏನಿಲ್ಲ, ಹ್ಞೂ, ನಾನು ಒಸಿಯ ಹೋಗ್ಬಿಟ್ಟು ಎತ್ತಗರೆಯ ಹೋಗಿ ಒಸಿ ದುಡ್ಡು ಸಂಪಾದನೆ ಮಾಡ್ಕೊಬತ್ತೀನಿ. ಮನೆಗಿನೇ ಕಟ್ಟಬೇಕಲ್ಲ, ಮನೆ ಕಟ್ಟಲಿಲ್ಲ ಅಂದ್ರೆ ಎಲ್ಲೂ ಏನು ಕೊಡೋಕಿಲ್ಲ ನಮಗೆ. ಅದಲ್ದನೆಯ ನಾಗಿ ಕಂಡ್ರೆ ನಂಗೆ ಭಾಳ ಇಷ್ಟ ಕಣವ. ಆ ಮದುವೆ ಆದರೆ ಅವಳನ್ನೇ ಆಗೋದು ನಾನು.
ನಿನ್ ಕಾ ಸಂಪಾದನೆ ಮಾಡೋದು ಯಾವಾಗ, ಮದುವೆ ಆಗದೆ ಯಾವಾಗ? ಏನ್ ನಿನ್ ಕತೆ ನಿಂದು? ಎಲ್ಲೋದಿಲ್ಲ ಕುರಿ ದನಗಳೆಲ್ಲ ಮೇಯ್ಸೋರೆ ಅಲ್ಲ ನೀನು ಹೋಗ್ಬಿಟ್ರೆ.
ಕೂರಿದ ನಂದು ಹೆಂಗಾರೆ ಅಲ್ಲಿ ನಾನು ಬೆಂಗಳೂರು ದಿಕ್ಕ ಹೋಯ್ತೀನಿ. ಹೋಗ್ಬಿಟ್ಟು ಅಲ್ಲಿ ದೊಡ್ಡ ದೊಡ್ಡ ಕೆಲಸಗಳು ಸಿಗ್ತವೆ. ಏನಾರು ಕೆಲಸ ಒಪ್ಕೊಂಡು ಮಾಡಿಬಿಟ್ಟು ನಾನು ಬಿರ್ನೆ ದುಡ್ಡು ಸಂಪಾದನೆ ಮಾಡ್ಕೊ ಊರಿಗೆ ಬರ್ತೀನಿ. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು.
ಅಯ್ಯೋ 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 ಮುಂಡೆ ಮಗನೇ, ಅಲ್ಲ ಎತ್ತು ತಾಯಿ ಬಗ್ಗೆ ನಿನ್ಗೆ ಯತ್ನೆ ಇಲ್ಲ. ಆ ನಿನಗೆ ಯಾವಳೋ ಬಂದೊಳಗೆ ಅದೇನೋ ನೆಕ್ಕಿಲ್ವಾ, ತುತ್ಕೊ ಮುತ್ತು ಕೊಟ್ಟೋಳು ಬಂದಾಗ ತುತ್ತು ಕೊಟ್ರು ಮರ್ತರು ಅನ್ನಂಗೆ ಅವಳ ಮೇಲೆ ನಿಂಗೆ ನಿಗ್ಲು ದಿಗ್ಲು. ನಾನು ಹೇಳ್ತಾ ಇಲ್ವ ನನ್ನ ತಮ್ಮನ ಮಗಳು ಮಾಡ್ಕಲ್ಲ ಮಗ, ಅಚ್ಚುಕಟ್ಟಾಗಿರ್ಬೋದು ಅಂತ ಹೇಳ್ತಾ ಇಲ್ವಾ ನಿನಗೆ? ನಿನ್ಗೆ ಏನು ಬಂದಿರೋ ದಾಳಿ ರೋಗ ಮಾಡ್ಕೊಂಡು ಸುಮ್ಮನೆ ನೆಮ್ಮದಿಯಾಗಿರು. ಅವಳೇ ಬೇಕಾ ಸೀಮ್ಗಿಲ್ ಚೆಲ್ವೆ ಸೀಮ್ಗಿಲ್ ಚೆಲ್ವೆಯಪ್ಪ ಅವಳು. ಅಯ್ಯೋ ತೊಡಗಲ್ಲ ಹೋಗು, ಇರೋನೊಬ್ಬ ನೀನು ಒಬ್ಬ ಮಗ ಒಂದು ಕಣ್ಣಂಗೆ ಸಾಕೊಂಡು ಸಲ್ಕೊಂಡು ನಾನು ಗಂಡನ್ ತಿನ್ಕೊಂಡು ನಾನು ಇಷ್ಟು ಮಟ್ಟಿಗೆ ವನವಾಸ ಹತ್ಕೊಂಡು ನಾನು ನಿನ್ನ ಸಾಕಿ ಸಲ್ವಿ ಉದ್ದ ಮಾಡಿದ್ರೆ ನೀನು ನೋಡ್ರಿ ಹಿಂಗೆ ಬುದ್ಧಿ ಕಲ್ತಿದ್ಯಲ್ಲ ನೀನು. ಅಯ್ಯೋ ಕಾಣಕನು ಅಲ್ಲ.
ಇಲ್ಲ ಕತೆ ಸುಮ್ಮನಿರವ, ನೀನು ತಲೆಗೆಡ್ಸ್ಕೊಬೇಡ ನೀನು. ನಾನು ಸಿಟಿಗೆ ಹೋಗ್ಬಿಟ್ಟು ಕೆಲಸ ಸೇರ್ಕೊಂಡು ಏನಾದ್ರು ಕಾಸು ಸಂಪಾದನೆ ಮಾಡ್ಕೊಂಡು ಅವ್ರಿಗಿಂತ ದೊಡ್ಡ ಮನೆ ಕಟ್ಬಿಟ್ಟೆ ಹೆಣ್ಣು ಕೇಳಕ್ಕೆ ಹೋಗ್ತದೆ, ಸುಮ್ಮನಿರು.
ಅಯ್ಯೋ ಏನಾರು ಮಾಡ್ಕೋಗಪ್ಪ, ನಮಗೇನು ನಮ್ಮ ಮಾತ್ಕೊಳ್ಳ ನೀವು ಕೇಳಿರ ಕೇಳಿರಪ್ಪ, ಏನಾರು ಮಾಡ್ಕೋಗ ಹೋಗಿ. ನನಗೆ ಆಯ್ಕಿಲಕತ್ತೆ ನಿಮ್ಮ ಕುಟ ಹೊಡ್ದಾಡಕ್ಕೆ, ನಿಮ್ಮ ಕುಟ ಯಾರು ಹೊಡ್ದಾಡರು ಓಲ ಆಯ್ಕಿಲಕನ ದನ ಕರ ಬಿಟ್ಕೊಂಡು ಹೊಲ್ತಕೋಲ ಅಂದರೆ ಕೂತ್ಕೊಂಡಿದ್ದು ನೋಡಿ ಇನ್ನೂ ಬರಗಂಟ್ಲುವೆ.
ಇಲ್ಲ ಕತ್ ಬಿಡು, ನಾನು ಬೆಂಗ್ಳೂರಿಗೆ ಹೋಗ್ತೀನಿ. ನಾನು ಅಲ್ಲಿ ಹೋಗಿ ನಾ ಕಾಸು ಸಂಪಾದನೆ ಮಾಡ್ಕೊಬಂದು ಮನೆ ಕಟ್ಬಿಟ್ಟೆ ಹೆಣ್ಣು ಕೇಳಕತ್ತದ ಗೊತ್ತಲ್ಲಿ. ಇಷ್ಟೆಲ್ಲ ಮಾತಾಡೋರು ಮೇಲೆ ನಾವು ಆಟ ಚೆಲುವಾಗಿ ಹೆಣ್ಣು ಕೇಳ್ದಾನೆ ಇರಕತ್ತದವ. ಅವಳನ್ನೇ ಮಾಡ್ಕೊಳ್ಬೇಕಾದ್ರೆ ಏನಾರು ಕಷ್ಟ ಅಲ್ಲಿ ನಿನ್ನ ಮನೆ ಮಕ್ಳಲ್ಲಿ ನಿಲ್ಸಿ ಅವಮಾನ ಮಾಡ್ಕೊಳ್ಸವ್ರೆ. ಅವ್ರು ತಕ್ಕ ಶಿಕ್ಷೆ ತಕ್ಕನ ಶಾಸ್ತ್ರಿ ಮಾಡಲೇಬೇಕು ನಾವು.
ಅಯ್ಯೋ ಏನು ಮಾಡಿಯೋ ಏನೋ ಅಲ್ಲಕಲ್ಲ, ನೀನೇನೋ ಹೊಂಟೋಯ್ತೀಯ, ನಾನು ಒಬ್ಳೆ ಹೆಂಗ್ಲ ಇರೋನಿಲ್ಲಿ.
ಯಾಕೆ ಊರಲ್ವ ಇದು ಕಾಡ? ಇರು ಸುಮ್ಮನೆ, ಹೋಗಿ ನಾನು ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡ್ಕೊ ಬರ್ತೀನಿ.
ಏನು ಸಂಪಾದನೆ ಮಾಡಿಯೋ ಏನೋ ಕಾಣಕಂತ ಹೋಗಪ್ಪ, ಏನು ಸಂಪಾದನೆ ಮಾಡಿಯೋ ಏನೋ ಬಾಯಲ್ಲಿ ಇಟ್ಟಾಕ.
ನೀನು ನಗ್ನಗಿತ ಆಶೀರ್ವಾದ ಮಾಡಿ ಕಳ್ಸವ. ನೀನು ಒಳ್ಳೆ ಏನಂಗ ಅಡಿಯ ನೀನು ಸಂಪಾದನೆ ಮಾಡಕ್ಕೆ ಹೋಗ್ದ್ರೆ ನಿನ್ನ ಎತ್ಕೋದರು ಒಳ್ಳೆ ಸರಿ ಬಿಡು ನಿಂದು ಒಳೆಯ. ಬರೋ ಗಂಟೆ ಹೆಂಗೋ ಮೇಯ್ಸ್ಕತಿರೋದು ದನ ಕರವ, ಆದ್ರೆ ಮೇಯ್ಸು ಆಗ್ದಾರೆ ಯಾರ್ಗಾರು ಮಾರ್ಬಿಡು. ನಾನು ಬರ್ತೀನಿ, ನಾವು ಇಲ್ಲೇ ಇಟ್ಕೊಂಡು ಇಲ್ಲೇ ಸಂಪಾದನೆ ಮಾಡ್ತೀವಿ ಅಂದ್ರೆ ಅದು ಆಗ್ನಾರ್ದ ಕೆಲಸ. ಸುಮ್ಮನೆ ನಾನು ಹೋಗ್ಬಿಟ್ಟು ಬರ್ತೀನಿ, ನೀನು ಹುಷಾರು ಕಣವ.
ಅಯ್ಯೋ ಇರ್ಲ ಇರ್ಲ ಸುಮ್ಮನೆ ನೀನು ಲೋ, ದೂರದ ಬೆಟ್ಟಕ್ಕೆ ಆಸೆ ಪಡಬಾರ್ದು ಕಣ್ಮಗ. ನಮ್ಮ ಕೈಗೆ ಸಿಗೋದಾದ್ರೆ ಆಸೆ ಪಡಬೇಕು, ಸಿಗ್ನಾರ್ತ್ಕ ಯಾಕೆ ದಡ್ಡಂಗೆ ಆಡ್ತೀಯಲ್ಲ ನೀನು? ಹಾಂ, ನೀನು ಅತ್ತಾಗ ಹೋದ್ಮೇಲೆ ಇತ್ತಾಗ ಮದುವೆ ಮಾಡಿದ್ರೆ ಏನು ಮಾಡಿಯೇ? ಏನು ಮಾಡಿಲ್ಲ? ಏನು ಬುದ್ಧಿ ಇಲ್ವಾ ನಿನಗೆ? ದಡ್ಡಂಗೆ ಆಡ್ತೀಯಲ್ಲ ನೀನು.
ಸುಮ್ ಕೂತ್ಕೊ ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಯಾಕೆ ಮದುವೆ ಮಾಡ್ಬಿಟ್ಟರು? ಅವಳು ಐಕ್ಲಕತ್ತೆ, ಅವಳು ನನ್ನ ಭಾಳ ಇಷ್ಟಪಡ್ತಾಳೆ ಅವಳು. ಅವಳಿಗೆ ಹೇಳ್ಬಿಟ್ಟು ನಾನು ಹೋಯ್ತೀನಿ, ನೀನು ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರು.
ಸರಿ ಆಯ್ತು ಬಿಡು, ಹೋಗು ಹೋಗು ಮುಂಡೆ ಮಗನೇ. ನೀನು ಕೊಟ್ಟೆ ಯಾರು ಹೊಡೆದಾಡೋರು ನಿಮ್ಗೆ ಹೇಳಕ್ಕಾಗಿಲ್ಲ. ಅದೇನು ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಕೋಗ್ರಪ್ಪ, ನಿಮ್ಮ ನೀವು ಇಷ್ಟ ಹೆಂಗೆ ಬರ್ತದೋ ಹಂಗೆ ಮಾಡ್ಕೋಗಿ. ನಮ್ಮ ಏಳ್ಮೆ ಕೇಳ್ಮೇಲೆ ಇದ್ದೀರಾ? ಅಯ್ಯೋ ಕರ್ಮ, ಎಷ್ಟು ಕಷ್ಟಪಟ್ಟು ಸಾಕಿದ್ನೋ ಸಲ್ಬುದ್ನೋ. ನಮ್ಮ ಮಾತನ್ನೇ ಕಿವಿ ಮ್ಯಾಕೆ ಹಾಕೊಳಕ್ಕಿಲ್ವಲ್ಲ ನೀವು? ಕಿವಿ ಮ್ಯಾಕೆ ಹಾಕಂದಿಯ ನೋಡು ಒಂಚೂರ.
ಸುಮ್ಮನಿರವ, ನಾನು ಹೋಯ್ತಿರೋದು ಒಳ್ಳೆ ಕಾರ್ಯಕ್ಕೆ, ಸುಮ್ಮನಿರು, ಆಶೀರ್ವಾದ ಮಾಡು.
ಒಳ್ಳೇದಾಗಲಿ ಕಣ್ ಮಗನೇ, ಒಳ್ಳೇದಾಗಲಿ, ಹೋಗ್ಬಿಟ್ಪ. ಅಯ್ಯೋ ನನ್ನ ಮಗನೇ, ಹೇಳಿದ ಮಾತನ್ನೇ ಕೇಳ್ತಾ ಇಲ್ವಲ್ಲಪ್ಪ, ಗೊತ್ತಿಲ್ದ ಊರಿಗೆ ಹೋಯ್ತಾ ಇದೆಯೇ. ಒಳ್ಳೇದಾಗಲಿ.
ನಾಗಿ ನಾಗಿ
ಹಾಂ ಏನು?
ನಾಗಿ, ನಾನು ಸಿಟಿಗೆ ಹೊರ್ಟು ಬರ್ತೀನಿ, ಹುಸಿ ದುಡ್ಡು ಸಂಪಾದನೆ ಮಾಡ್ಕೊಂಡು.
ಹಾಂ, ಯಾವ ಸಿಟಿಗೆ ಹೋದಿ ಅನ್ಬಿಟ್ಟು ನೀನು? ಅಲ್ಲ ಮದುವೆ ಐತೀನಿ ಅಂದ್ಬಿಟ್ಟು ನೀನು ಸಿಟಿಗೆ ಹೊಂಟೋಗ್ಬಿಟ್ರೆ ಇಲ್ಲಿ ನನ್ನ ಮದುವೆ ಆಗೋರು?
ನೋಡು, ನನ್ನ ಪರಿಸ್ಥಿತಿ ಚೆನ್ನಾಗಿಲ್ಲ. ನಿಮ್ಮ ಅವ್ವನ ಪುತ್ತಕ್ಕೆ ಹೆಣ್ಣು ಕೇಳಕ್ಕೆ ಬಂದಿತ್ತು ನಮ್ಮ ಅವ್ವ, ಬೋತ್ ಕಳ್ಸಿದ್ರಂತಲ್ಲ, ನಿನ್ಗೆ ಗೊತ್ತಿಲ್ವಾ?
ನನಗೆ ಗೊತ್ತಿಲ್ಲ, ನಾನು ಒಳಗಿದ್ದೆ.
ಅದಕ್ಕೆ ಅವರು ಮನೆ ಇಲ್ಲ ಅದಿಲ್ಲ ಇದಿಲ್ಲ ಹೆಂಗೆ ಮಾಡವ ಅಂತಿದ್ರಂತೆ. ಹೋಗಿ ದುಡ್ಡು ಸಂಪಾದನೆ ಮಾಡ್ಕೊಬಂದು ಮನೆ ಕಟ್ಬಿಟ್ಟೆಯ, ಅದೇ ನಾನು ಕೇಳ್ತೀನಿ.
ನೋಡು, ನನ್ನ ನಂಬಿಸಿ ಮೋಸ ಮಾಡಬೇಡ ನೀನು. ನಾವು ಮದುವೆ ಆಗಿಲ್ಲ ಅನ್ನೋದು ಬಿಟ್ರೆ ನಾವು ಗಂಡ ಹೆಂಡ್ತಿರ ತಾನೆ, ನಿನಗೆ ಗೊತ್ತು ಗೊತ್ತು ತಾನೆ ನಮ್ಮ ಮಧ್ಯದಲ್ಲಿ ಏನೇನು ನಡ್ದದೆ ಅಂತ.
ನೋಡು, ನನಗೆ ಗೊತ್ತಿಲ್ವಾ, ನಿನ್ನ ಮನ್ಸಲ್ಲಿ ನಾನು ಇರ್ತಿ ಅಂತ ಸ್ವೀಕಾರ ಮಾಡೀನಿ ನಾನು. ನಿನ್ನ ಯಾವುದೇ ಕಾರಣಕ್ಕೂ ನಾನು ಕೈ ಕೊಡೋಕ್ಕಿಲ್ಲ ನಾನು, ಆಯಿತಾ? ನಿನಗೋಸ್ಕರ ನಾನು ಹೆಂಗಾರು ಮಾಡಿ ನಾನು ನಿಮ್ಮ ಅಪ್ಪ ಅವನು ಒಪ್ಪಿಸ್ಬಿಟ್ಟು ಮದುವೆ ಆಗಬೇಕು ಅನ್ನೋದೇ ನನ್ನ ಆಸೆ, ಅರ್ಥ ಮಾಡ್ಕೊ ನೀನು.
ನೋಡು, ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲು ಕಟ್ಕೊತೀನಿ, ನೀನು ಹೋಗ್ಬೇಡ ನೀನು, ನಿಂದ ಅಮ್ಮಯ್ಯ ಅಂತೀನಿ. ನಾಚ್ಕಾಯ್ಕು ನಿನ್ಗೆ, ನಿನ್ನ ಮನ ಹಾಳಾಗ, ನಿನ್ ತಿಥಿ ಮಾಡ, ನಿನ್ ಹಪ್ಪ ಮಾಡ. ಅಲಕಲ ನಂಬಿಕೆ ಇಟ್ಟು ಮನೆ ತಗ ಕುತ್ಕೊಳ್ಳಿ ಅಂತ ಬಿಟ್ರೆ ನಿನ್ನ ನನ್ನ ಮಗಳನ್ನೇ ನನ್ನ ಮಗಳನ್ನೇ ವಾಸ ಮಾಡ್ಕೊಳಕ್ ನೋಡ್ತಾ ಇದೀನಿ ನೀನು. ನಿನ್ನ ಆಗ್ರ ಕಡಿಯ ಎಲ್ಲ ನನ್ನ ಮಗಳು ಕೊಟ್ಟು ಮಾತು ನಿನ್ಗೆ.
ನಾಗಿ ನಾನು ಮದುವೆ ಆಯ್ತೀನಿ
ನಿನ್ನ ಜನ್ಮಕ್ಕೆ ಬೆಂಕಿ ಕೈ ಏನ್ಲ ಯೋಗ್ಯತೆ ಅದ ನಿನಗೆ? ತಿರ್ಕೆ ನನ್ನ ಮಗನೇ, ತಿರ್ಕೆಗಳ ಆಯ್ಕೊಂಡ್ ತಿಂತೀರ ನನ್ನ ಮಕ್ಳ. ಎಲ್ಲೋಪ್ಪ ನನ್ನ ಮಕ್ಳ, ಏನಿದಲ್ಲ ನಿಮಗೆ? ಏನಿದದು ತಿನ್ನಕ್ಕೆ? ತಿನ್ನಕ್ಕೂ ಗೊತ್ತಿಲ್ದ ನಿಂತಿದ್ದೀರ ಕಿತ್ತೋದು ನನ್ನ ಮಕ್ಳ. ನಾಚ್ಕಾಯ್ಕು ನಿಮ್ಮ ಜನ್ಮಕ್ಕೆ, ನಾಚ್ಕಾಯ್ಕಿಲ್ವ ಹೇಳಿ? ಹೆಂಗ್ಲ ಬಂದೆ ನೀನು? ಹೆಂಗ್ ನನ್ನ ಮನೆಗಂಟ ಬಂದಿಯ ನೀನು? ಏನಿದ್ದದ ನಿಮ್ ಬದುಕು ಬಾಳಿದದ? ಏನು ಮಡಗಿದ್ದೀರಾ ಬೇಕಾದಂಗೆ? ಇರಕ್ಕೊಂದು ಮನೇನು ಗೊತ್ತಿಲ್ಲ ಮುಡ್ಯವ ನಿಮಗೆ. ಹಾಂ, ಯಾವ ಜನ್ಮ ಹೊತ್ಕೊ ಬಂದಿರಲ್ಲ ನಮ್ಮ ಮನೆ. ನನ್ನ ಮಗಳ ಮದುವೆಗೆ ಏನ್ಲ ಯೋಗ್ಯತೆ ಇದ್ದದು?
ನೋಡಿ, ನಾನು ಅದಕ್ಕೆ ಹೋಯ್ತಿರೋದು, ಕಾಸು ಸಂಪಾದನೆ ಮಾಡ್ಕೊಬಂದು ಮನೆ ಕಟ್ಕೊಂಡು ಮದುವೆ ಆಯ್ತೀನಿ ನಾಗಿಯ.
ಹ್ಞೂ, ನೀನು ಬರೋ ಗಂಟ ದೊರೆ ಕಾಯ್ತಾ ಕುಂತಿರ್ತೀನಿ. ಕಾಯ್ತಾವ ನನ್ನ ಮಗಳು ಮದುವೆ ಮಾಡ್ದಾನೆ ದೊರೆ ಬರ್ತಾನೆ ಅನ್ಕೊಂಡು ಕಾಯ್ಕೊಂಡು ಕುತ್ಕೊತೀನಿ. ಓಲ ಬಾಯಿ ಮುಚ್ಕೊಂಡು ತಿರ್ಕೆ ನನ್ನ ಮಗನೇ. ಯಾವುದೇ ಕಾರಣಕ್ಕೂ ನಿನ್ನ ಮನೆಗೆ ಮದುವೆ ಮಾಡ್ಕಿರಕಲ್ಲ. ನಮ್ಮ ಹೇಗೈತೆ ನಿಮ್ಮ ಮನೆ ಹೇಗೈತೆ ಇಲ್ಲ ನಿಮ್ದು ಏನು ಸತ್ರಕ್ಕೂ ಊಣಕೊಂಡು ಕುಂಟ ಜಮೀನಿಲ್ಲ ನಿಮಗೆ, ಇರಕ್ಕೆ ಒಂದು ಮನೆ ಇಲ್ಲ. ಹಾಂ, ಬೀದಿನ ಮನೆ ಕಂಡಲ್ಲ ನನ್ನ ಮಗಳು ಮದುವೆ ಮಾಡ್ಕೊಂಡು ಏನ್ರ ತಿರ್ಪೆ ಎತ್ಬಿಟ್ಟು ಸಾಕಿಲ್ಲ ನನ್ನ ಮಗಳನ್ನ. ನನ್ನ ಮಗಳನ್ನ ರಾಣಿ ರಾಣಿ ಸಾಕಂಗೆ ಸಾಕೊಂಡಿನಿಕಲ್ಲ, ನೀನು ಕೊಡಕ್ಕಿರಕಲ್ಲ ನಾವು.
ನೋಡಿ ನಿಮ್ದು ಅಮ್ಮಯ್ಯ ಅಂತೀನಿ, ಹಂಗೆ ಬೇರೆ ಮಾಡ್ಬಿಟ್ಟು ನಾಗಿ ನಿನ್ನ ಮೇಲೆ ನಂಬಿಕೆ ಇದೆ ನನಗೆ. ನೀನು ಯಾವುದೇ ಕಾರಣಕ್ಕೂ ನಾನು ಬುಟ್ಟಿ ಬೇರೆ ಮದುವೆ ಐಕಿಲ್ಲ ಅಂತ.
ನಾನು ಆಯ್ಕಿಲ್ಲಕಂತ ಹೋಗು. ಹ್ಮ್, ನಾನು ಯಾವತ್ತಿದ್ರು ನಿನ್ಗೆ ಮದುವೆ ಆಗೋದು. ಅಯ್ಯೋ ಅಯ್ಯೋ ಲೋಪರ್ ಮುಂಡೆ ಎಂತ ಬುದ್ಧಿ ಕಲ್ತಿದ್ದೀನಿ ನೀನು. ಅವ ಸುಮ್ಮನಿರು ನೀನು. ನನ್ನ ಮದುವೆ ಅಂತ ಆದ್ರೆ ಅವನಿಗೆ ಆಗೋದು. ಆಯ್ತಲ್ಲ ಮದುವೆ ನಡಿನೇ ಹೊಳಿಕೆ ಮಾನ್ಗೆಟ್ಟೋಳೆ. ಅಲ್ಲ ನನ್ನ ಮಗಳು ಮನೇಲಿ ಲಕ್ಷ್ಮಿ ಲಕ್ಷ್ಮಿ ಅವಳೆ ಲಕ್ಷ್ಮಿ ಅವಳೆ ಅನ್ಕೊಂಡು ನಾನು ಎಲ್ಲರ ಕೊಟ್ಟು ಹೋಗ್ಳ್ಕೊಂತ ಇರ್ತಿದ್ನಲ್ಲ, ಅದಕ್ಕೆ ಹೆಂಗೆ ಆಡ್ತಿದ್ದೀನಿ ನೀನು. ನೋಡು, ನಾವಿಬ್ರು ಒಬ್ರನ್ನೊಬ್ರು ಇಷ್ಟಪಟ್ಟಿವಿ. ನಿಂದ ಅಮ್ಮ ಕಣವ, ನಮ್ಮ ದೂರ ಮಾಡ್ಬೇಡ, ಮದುವೆ ಮಾಡು. ಬಾಯಿ ಮುಚ್ಕೊಂಡು ಹೋಣೆ ನೋಡ್ಲಾ, ಹೇಳ್ತೇನೆ ಕೇಳ್ಕೊ. ನೀವು ಮನೆ ಆಸ್ತಿ ಬದುಕು ಎಲ್ಲ ತಕೊಂಡು ಇನ್ನೊಂದು ವರ್ಷದೊಳಗೆ ನೀನು ಊರಿಗೆ ಬಂದ್ರೆ ನಿನಗೆ ಮದುವೆ ಮಾಡೋ ಆಟ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಾನು ನಿನಗೆ ಮದುವೆ ಮಾಡಕ್ಕೆ ನನ್ನ ಮಗಳನ್ನ.
ಆಯಿತು, ಇನ್ನೊಂದು ವರ್ಷ ಟೈಮ್ ಕೊಡಿ ಸಾಕು. ಅಲ್ಲಿ ಗಂಟೆ ಯಾವುದೇ ಮದುವೆನೂ ಮಾಡೋಕೆ ಹೋಗ್ಬೇಡಿ. ಇನ್ನೊಂದು ವರ್ಷದೊಳಗೆ ನಾನು ಎಲ್ಲ ಸಂಪಾದನೆ ಮಾಡ್ಕೊ ಬರ್ಲಿಲ್ಲ ಅಂದರೆ ನಿಮ್ಮಿಷ್ಟ, ಎಲ್ಗಾರು ಮಾಡಿ.
ಇನ್ನೊಂದು ವರ್ಷನೇ ವರ್ಷ ನನಗೆ ಟೈಮ್ ಕೊಡೋದು ನಿನಗೆ. ಅಷ್ಟೊತ್ತು ಬಂದ್ಬಿಟ್ರೆ ನೀನು ಸರಿ, ಬರ್ನಿಲ್ಲ ಅಂದ್ರೆ ಮಾತ್ರವ ನೋಡ್ಕೊ, ನಾನು ಬೇರೆ ಕಡೆಗೆ ಮಾಡ್ತೀನಿ, ಕೇಳಂಗಿಲ್ಲ ನೀನು.
ಆಯಿತು, ಒಂದು ವರ್ಷ ಟೈಮ್ ಕೊಡಿ ಸಾಕು. ಅಷ್ಟೊತ್ತು ನಾನು ಹೆಂಗಾರು ಮಾಡಿ ಸಂಪಾದನೆ ಮಾಡ್ಕೊಬಂದು ಮನೆ ಕಟ್ಕೊಂಡು ಆಮೇಲೆ ನಾನು ನಾಗಿ ಮದುವೆ ಆಯ್ತೀನಿ. ಇದೊಂದಕ್ಕೆ ಅವಕಾಶ ಮಾಡಿಕೊಡಿ.
ಅಲ್ಲ ಈಗ ಶ್ರಾವಣ, ಮುಂದೆ ಶ್ರಾವಣ ಕಂಟ ಕಾಯ್ತೀನಿ. ಬರ್ನಿಲ್ಲ ನೀನು ದುಡ್ಡು ಸಂಪಾದನೆ ಮಾಡ್ಕೊಂಡು ಅಂದ್ರೆ ನಾನು ಅದೇ ಗಂಟೆ ಯಾರು ಮದುವೆ ಮಾಡ್ತೀನಿ, ಅದಂತೂ ಗ್ಯಾರಂಟಿ. ಸರಿಲ್ಲ?
ಹ್ಞೂ ಸರಿ ಅಮ್ಮ, ಆಯಿತು ಹಂಗೆ ಮಾಡಿ. ನಾಗಿ ನೀನು ಅಳ್ಬೇಡ, ಸುಮ್ಮನಿರು. ನಾನು ಹೋಗಿ ಕೆಲಸ ಮಾಡ್ಕೊಂಡು ದುಡ್ಡು ಸಂಪಾದನೆ ಮಾಡ್ಕೊಂಡು ಬರ್ತೀನಿ, ನಿನ್ನ ಮದುವೆ ಆಯ್ತೀನಿ.
ನಡಿನೇ ಒಳಿಕೆ ನಡಿನೇ. ನಿನ್ನ ಸದ್ರ ಕೊಟ್ಟಿ ಕೊಟ್ಟಿ ತಲೆ ಮೇಕ ತುಸ್ಕೊಂಡಂಗೆ ಆಯ್ತು ಕತ್ ನಡಿ. ನಿನ್ನ ಬರೆ ಹಾಕಿದ್ರೆ ಸರಿಯಾಗಿರೋದು, ಬರೆ ಹಾಕ್ಬಿಟ್ಟು ವಾಲ್ ಶುಂಠಿ ಕಿತ್ಕೊಂಡ್ ಕಿತ್ಕೊಂಡ್ ಬಂದ್ರೆ ಸರಿಯಾಗಿರೋದು ನಿನಗೆ. ಮೆಣಸಿನ್ಕಾಯಿ ಒಗೆ ಹಾಕಿದ್ರೆ ಆ, ಏನು ಹಾಕಿಲ್ವಲ್ಲ, ಅದಕ್ಕೆ ಆಡ್ತೀಯ ನೀನು.
ಹೋಗು ನಾಗಿ ಹೋಗು, ನೀನೇನು ಭಯಪಡ್ಬೇಡ ಆಯಿತಾ. ನಾನು ದುಡ್ಡು ಸಂಪಾದನೆ ಮಾಡ್ಕೊಬಂದು ನಿನ್ನ ಮದುವೆ ಮಾಡ್ಕೊತೀನಿ, ಆಮೇಲೆ ನಾವಿಬ್ಬರು ಚೆನ್ನಾಗಿರೋಕಾಯ್ತದೆ. ಹೋಗು ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.